Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಮಾರ್ನಿಂಗು ಒಳಗಡೆ ಕೆಲಸ ಎಲ್ಲ ಮುಗಿಸಿ ಆಚೆ ಬಟ್ಟೆ ಒಣಗಾಕೋಣ ಅಂತೇಳಿ ಆಚೆ ಬಂದೆ ಅರ್ಲಿ ಮಾರ್ನಿಂಗು. ಬಟ್ ಸೂರ್ಯ ಆಗ್ತಾನೆ ಉದಯಿಸ್ತಿದ್ದ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇವತ್ತು ಒಂದಷ್ಟು ಕೆಲಸಗಳಿದೆ, ಸೊ ಹಾಗಾಗಿ ಬೇಗ ಬೇಗ ಎದ್ದು ಕೆಲಸ ಮುಗಿಸ್ಕೋತಾ ಇದ್ದೀನಿ. ಇನ್ನು ಬಟ್ಟೆ ಒಣಗಾಕಿ ಮಾರ್ನಿಂಗ್ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಇನ್ನು 11 o'clock ಆಗದೆ ಮಗಳು ಮಲ್ಕೊಂಡ್ಲು. ಇನ್ನು ಅವಳು ಮಲ್ಕೊಳ್ಳೋದೆ ನಾನು KEದು FDSDದು ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡಿದ್ರಲ್ಲ, ಸೊ ಅದ್ರ ಅಪ್ಲಿಕೇಶನ್ ಹಾಕ್ಬೇಡ ಅಂತೇಳಿ ಕೂತ್ಕೊಂಡೆ. ಇನ್ನು ಅವಳು ಎದ್ದಿದ್ದಾಗಂತೂ ಹಾಕೋದಕ್ಕೆ ಹೋದರೆ ಇನ್ನು ಮಧ್ಯ ಬಂದರೆ ಡಿಸ್ಟರ್ಬ್ ಆಗುತ್ತೆ, ಮತ್ತೆ ಲಾಗಿನ್ ಆಗಿ ಲಾಗೌಟ್ ಮಾಡಬೇಕು. ಸೊ ಹಾಗಾಗಿ ಬೇಡ ಅಂಥೇಳಿ ಅವಳನ್ನ ಮಲಗಿಸ್ಬಿಟ್ಟು ಹಾಕ್ಬೇಡ ಅಂಥೇಳಿ ಹಾಕ್ತಾಯಿದ್ದೆ. ಈ ಸತಿ ಅಪ್ಲಿಕೇಶನ್ ಅಂತೂ ತುಂಬಾ ಲಾಂಗ್ ಪ್ರೋಸೆಸ್ ಮಾಡಿಬಿಟ್ಟಿದ್ದಾರೆ. ಹಾಗೂ ನಾನು ಅಪ್ಲಿಕೇಶನ್ ಎಲ್ಲ ಸಬ್ಮಿಟ್ ಮಾಡಿದೆ, ಪೇಮೆಂಟ್ ಇನ್ನೂ ಮಾಡಿಲ್ಲ, ಆಮೇಲೆ ಮಾಡ್ಕೊಂಡ್ರಾಯ್ತು ಅಂತೇಳಿ. ಇನ್ನು ಸಂಜೆ 6:30 ಆಯಿತು. 6:30 ಆಗದೆ ನಾನು ನಾಳೆ ಪೂಜೆಗೆ ದೀಪ ಮತ್ತು ಪೂಜೆ ಸಾಮಾನು ಏನೂ ತೊಗೊಂಡಿರಲಿಲ್ಲ. ಸೊ ಅದೆಲ್ಲ ತೊಗೊಂಡು ಹಂಗೆ ಮಗನಿಗೆ ಪಟಾಕಿ ತರಬೇಕಾಗಿತ್ತು. ಸೊ ತೊಗೊಂಡು ಬರೋಣ ಅಂತೇಳಿ ಹೊರಗಡೆ ಹೊರಟ್ವಿ. ಅಡುಗೆ ಎಲ್ಲ ಮಾಡಿಟ್ಟು ಮುಗಿಸ್ಬಿಟ್ಟು ಬಂದಿದ್ದೆ. ಇನ್ನು ಸಂಜೆ ಹೋದರೆ ಮತ್ತೆ ರಿಟರ್ನ್ ಹೋದಾಗ ಊಟ ಮಾಡಿ ಮಲ್ಕೋಬೇಕು, ಆ ರೀತಿ ಮಾಡಿ ಇಟ್ಬಿಟ್ಟು ಬಂದಿದ್ದೆ. ಇನ್ನಿಲ್ಲಿ ದೀಪಗಳಂತೂ ವೆರೈಟಿ ವೆರೈಟಿ ದೀಪಗಳು ಬಂದಿದ್ದರು. ಈ ಸರಿ ತುಂಬಾ ದೀಪಗಳಿತ್ತು. ಬಟ್ ನಾನು 10 ರುಪೀಸ್ಗೆ 3 ಅಂತೇಳಿ ಸ್ಮಾಲ್ ಸ್ಮಾಲ್ ಬರುತ್ತೆ, ಸೊ ಅದನ್ನಷ್ಟೇ ತೊಗೊಂಡೆ. ಅಂದರೆ ಸುಮಾರು ಜಾಸ್ತಿ ಬೇಕಿತ್ತು ನನಗೆ. ಸುಮ್ಮನೆ ಜಾಸ್ತಿ ದುಡ್ಡೆಲ್ಲ ತೊಗೊಂಡ್ರೆ ಅದೆಲ್ಲ ಪ್ರೈಸ್ ಸ್ವಲ್ಪ ಜಾಸ್ತಿ ಇತ್ತು, ಒಂದೊಂದಕ್ಕೆ 70 50 ಆ ಥರ ಇತ್ತು. ಸೊ ಬೇಡ ಅಂತೇಳಿ ದೊಡ್ಡದು ಒಂದೆರಡು ತೊಗೊಂಡು ಇನ್ನು ಚಿಕ್ಕ ಚಿಕ್ಕದನ್ನೇ ಜಾಸ್ತಿ ತೊಗೊಂಡು, ಇದೇ 10 ರುಪೀಸಿಗೆ 3 ಅಂತಿತ್ತು. ಸೊ ಇದನ್ನೇ ತೊಗೊಂಡು ಇನ್ನು ಅಲ್ಲಿಂದ ಪಟಾಕಿ ತರಬೇಕಾಗಿತ್ತಲ್ಲ, ಸೊ ಅಲ್ಲಿಗೆ ಹೊರಟ್ವಿ. ಅದು ಹಿನ್ಕಲ್ ಹತ್ರ ಇದೆಯಲ್ಲ, ಅಲ್ಲಿಗೆ ಹೊರಟ್ವಿ. ಸೊ ಇನ್ನು ಅಲ್ಲೂ ಹೋಗೋದು, ಅಲ್ಲೂ ತುಂಬಾ ಹೆವಿ ರಶ್ ಇತ್ತು ಪಟಾಕಿಗೆ. ಅಂದರೆ ನಾಳೆ ಹಬ್ಬ ಅನ್ನಂಗೆ ಹೋಗಿರೋದ್ರಿಂದನೂ ತುಂಬ ರಶ್ ಇತ್ತು. ಅಂದರೆ ನಮಗೆ ಟೈಮ್ ಸಿಕ್ಕಿರಲಿಲ್ಲ ಹೋಗೋದಕ್ಕೆ. ಇನ್ನು ನಾಳೆ ಹಬ್ಬ ಇದೆಯಲ್ಲ ಅಂತಲೇ ಹೋದ್ವಿ. ಇನ್ನು ಲೂಸೆಲ್ಲ ನೋಡೋದಕ್ಕೆ ಹೋಗಲಿಲ್ಲ, ಒಂದು ಬಾಕ್ಸ್ ತೊಗೊಂಡು ವಾಪಸ್ ರಿಟರ್ನ್ ಬಂದ್ವಿ. ಇನ್ನು ಅಲ್ಲಿ ಬರೋದೇ ಅವ್ನು ನನ್ನ ಮನೆಗೆ ಹೋಗಿ ಎಲ್ಲ ನೋಡಬೇಕು ಅಂತೇಳಿ ಮಾತಾಡ್ಕೊಂಡು ಬರ್ತಾಯಿದ್ದ. ಮಗ ಅಲ್ವಾ, ಅವ್ರಿಗೂ ಮಕ್ಕಳಲ್ವ, ಆಸೆ ಇರುತ್ತೆ ಅಂತೇಳಿ. ಇನ್ನು ಮನೆಗೆ ಬರೋದೇ ಓಪನ್ ಮಾಡೋಕ್ಕೆ ಹೇಳ್ದ, ಬೇಡ ಬೆಳಗ್ಗೆ ನೋಡುವೆ ಅಂತಂದರೂ ಕೇಳಲಿಲ್ಲ. ಇನ್ನು ಓಪನ್ ಮಾಡ್ತೀನಿ ಅಂತೇಳಿ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇನ್ನು ಓಪನ್ ಮಾಡಲಿ ಬಿಡು ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾದ್ವಿ.
ಈ ಕಾಲೇಜಿಗೆ ಲೆಕ್ಚರರ್ ಇದಕ್ಕಿಂತ ಮುಂದೆ ಒಂದು ಕೆಲಸ ಇದೆ ತಪ್ಪ.
ಮೆನ್ಷನ್ ಮಾಡೋದು ಎಲ್ಲ ಹೇಳ್ಬೇಕಲ್ವಾ, ನೋಡ್ಬೇಕಲ್ವಾ. ಇದೇನಿದು?
ಇನ್ನು ಹೀಗೆ ಇಬ್ಬರು ಕುತ್ಕೊಂಡು ಅದು ಇದು ಅಂತ ನೋಡ್ತಾಯಿದ್ರು. ಈಗ ಅವಳು ಅವನೇನು ಮುಟ್ತಾನೆ ಅದನ್ನೇ ಅವಳು ಮುಟ್ಕೊಂಡು ಅವಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಇದನ್ನು ನೋಡೋದಕ್ಕಂತೂ ತುಂಬಾ ಖುಷಿ ಆಯ್ತಿತ್ತು. ಅಂದರೆ ನನ್ನ ಮಗಳಿನ್ನ ಪುಟ್ಟವಳಲ್ವಾ, ಸೊ ಅವಳು ಕೂಡ ಇನ್ವಾಲ್ವ್ಮೆಂಟ್ ತೋರಿಸ್ತಿದ್ದಲ್ಲ ಪಟಾಕಿ ಇದರಲ್ಲಿ, ನನಗೂ ಖುಷಿ ಆಯಿತು. ಇನ್ನು ಅದು ನೋಡೋದೆ ಅವನು ಕೂಡ ಇವತ್ತು ಸ್ವಲ್ಪ ಹೊಡಿತೀನಿ, ಈಗ ತಂದಿದ್ದಿರೋದಲ್ಲಿ ಸ್ವಲ್ಪ ಹೊಡೆದ್ಬಿಟ್ಟು ಇಟ್ಕೋತೀನಿ ಅಂತ ಅಂದ.
ಮಕ್ಕಳಲ್ವಾ, ನೋಡಿದ ತಕ್ಷಣ ಆಸೆ ಆಗೇ ಆಗುತ್ತೆ. ಪಟಾಕಿ ಅನ್ನೋದು ಮಕ್ಕಳಲ್ಲಿ ತುಂಬ ಆಸಕ್ತಿ ಜಾಸ್ತಿ ಮೂಡಿಸುತ್ತಲ್ವ. ಸೊ ಹಾಗಾಗಿ ನಾನು ಹೊಡಿಲಿ ಅಂತೇಳಿ ಬಿಟ್ಟೆ. ಬಟ್ ನಾನು ಜೊತೆಗೆ ಇದ್ದೆ. ಮಗಳು ಇದ್ಲಲ್ಲ ಚಿಕ್ಕವಳು, ಅವನೇನೋ ಸ್ವಲ್ಪ ಕೇರ್ ತೊಗೋತಾನೆ, ಮಗಳು ಚಿಕ್ಕವಳಲ್ವ. ಸೊ ಇಬ್ಬರನ್ನೇ ಬಿಡಲಿಲ್ಲ, ನಾನು ಆಚೆ ಇದ್ದು ಅವರೆಲ್ಲ ಹೊಡೆದು ಮುಗಿಸ್ಕೊಂಡು ಒಳಗೆ ಬರೋ ತನಕ ನಾನು ಆಚೆ ಇದ್ದು ನೋಡ್ಕೋತಾ ಇದ್ದೆ. ಹಂಗೂ ಅವಳ ಕೈಗೊಂದು ಸುರ್ಸುರು ಬತ್ತಿ ಹಿಡಿಸ್ದ. ನಾನು ಪಕ್ಕದಲ್ಲೇ ಇದ್ದೆ ಹುಷಾರಾಗಿ, ಯಾಕಂದರೆ ಚಿಕ್ಕವಳೆಲ್ಲ ಗೊತ್ತಾಗಲ್ಲ, ಅದು ಸುಡುತ್ತೆ ಮಾಡುತ್ತೆ ಅನ್ನೋದು ಗೊತ್ತಾಗಲ್ಲ, ಸಡನ್ಲಿ ಮುಟ್ಬಿಟ್ರೆ ಕಷ್ಟ ಅಂತೇಳಿ ಹತ್ರದಲ್ಲೇ ಇದ್ದೆ. ಇಟ್ಕೊಂಡ್ಲು ಸ್ವಲ್ಪ ಹೊತ್ತು, ಇಟ್ಕೊಂಡಾದ್ಮೇಲೆ ಬಿಸಾಕ್ಸ್ಬಿಡ್ತಿದ್ದೆ, ಇನ್ನು ಅರ್ಧ ಇರಂಗೆ ಬಿಸಾಕ್ಸ್ಬಿಡ್ತಿದ್ದೆ. ಹಿಂಗೆ ಎಂಜಾಯ್ ಮಾಡ್ತಾಯಿದ್ರು. ಇನ್ನೂ ಹೊಡಿತೀನಿ, ಇನ್ನೂ ತೊಗೊಂಬರ್ತೀನಿ ತೊಗೊಂಬರ್ತೀನಿ ಅಂತಲೇ ಇದ್ದ. ನಾನೇ ಸ್ಟಾಪ್ ಮಾಡು, ನಾಳೆ ಹೊಡಿಯುವೆ ಅಂತ ಹೇಳಿ ಇನ್ನು ಮುಗಿಸ್ದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you.